ಪ್ಯಾಲೇಸ್ ಗ್ರೌಂಡ್ ಅಲ್ಲಿ ಇದೆ event.
I can see that you were watching. I'ma make you fall in love. Just step back and watch me work, work, work at it. Watch me while I work, work, work. Yeah, now.
ಬರ್ಸ್ರಿ ಬರ್ಸ್ರಿ ಬರ್ಸ್ ಚೆನ್ನ ಬರ್ಸ್ ಕೊಡೆ.
Guys, welcome back to my channel. So Friday evening almost four thirty ಆಗಿದೆ. ಸೊ ಇವತ್ತು ಒಂದು ಈವೆಂಟಿಗೆ ಹೋಗ್ತಾ ಇದೀವಿ. ಪ್ಯಾಲೇಸ್ ಗ್ರೌಂಡ್ ಅಲ್ಲಿ ಇದೆ ಈವೆಂಟು. ಏನು ಎತ್ತ ಏನ್ ಈವೆಂಟ್ ಅಂತೆಲ್ಲ ನಾನು ಅಲ್ಲಿಗೆ ಹೋದ್ಮೇಲೆ ತೋರಿಸ್ತೀನಿ. ಆ ಸೊ ಇಲ್ಲಿಂದ ಫಸ್ಟ್ ನಾನು, ಅರುಣ್, ಪಾಪು ಮತ್ತೆ ಅಮ್ಮು ಇಷ್ಟು ಜನ ಹೋಗ್ತಾ ಇದೀವಿ. ಅಲ್ಲಿ ಆ, ಅಕ್ಕರೆಲ್ಲ ರೆಡಿ ಆಗಿದ್ದಾರೆ, ಅಕ್ಕ ಮಕ್ಕಳು ಎಲ್ಲ ಅಲ್ಲಿ ರೆಡಿ ಆಗಿದ್ದಾರೆ. ಅವ್ರನ್ನ ಹೋಗಿ ಪಿಕಪ್ ಮಾಡ್ಕೊಂಡು ಹೋಗ್ಬೇಕು. ಸೊ ಸಂಜೆ ಟ್ರಾಫಿಕ್ ಬೇರೆ ಇದೆ, ಗೊತ್ತಿಲ್ಲ ಎಷ್ಟೊತ್ತಿಗೆ ರೀಚ್ ಆಗ್ತೀವಿ ಅಂತ. ಈವ್ನಿಂಗ್ ಫೋರ್ಗೆಲ್ಲ ಈವೆಂಟ್ ಸ್ಟಾರ್ಟ್ ಇತ್ತು, ಬಟ್ ನಮ್ ಟೈಮ್ ವರ್ಕ್ ಆಗ್ತಿಲ್ಲ. ನೋಡೋಣ ಎಷ್ಟೊತ್ತಿಗೆ ರೀಚ್ ಆಗ್ತೀವಿ ಈ ಟ್ರಾಫಿಕ್ ಅಲ್ಲಿ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೆ ವ್ಲಾಗ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದೀನಿ. So let's start the vlog.
So ಇದು ಬಂದು ನನ್ನ ಔಟ್ಫಿಟ್. ಸಿಂಪಲ್ ಆಗಿ ಜೀನ್ಸ್ ಟಾಪ್ ಮತ್ತು ಶೂಸ್ ಹಾಕಿದ್ದೆ. ಸೊ ನಾನು ಹೇಗೆ ರೆಡಿ ಆಗಿದ್ರೆ ಪಾಪುನ ಈ ಥರ ರೆಡಿ ಮಾಡಿದೆ. ಸೊ ಅವಳು ಕೂಡ ಅಷ್ಟೇ ಕ್ಯೂಟಾಗಿ ಕಾಣಿಸ್ತಾ ಇದ್ಲು ಫ್ರಾಕ್ ಹಾಕ್ಕೊಂಡು. ನಾವು ಹೊರಡೋ ಟೈಮಲ್ಲೇ ಸೆಂಟ್ರಲ್ಲಿ ಮಳೆ ಬೇರೆ ಬಂತು. ಮೊದಲೇ ಲೇಟ್ ಆಗಿತ್ತು, ಮಳೆ ಬಂದಿರೋದ್ರಿಂದ ಇನ್ನೂ ಸ್ವಲ್ಪ ಟ್ರಾಫಿಕ್ ಜಾಸ್ತಿನೇ ಆಯಿತು. ಸೊ ಗೊತ್ತಿಲ್ಲ ಎಷ್ಟೊತ್ತಿಗೆ ರೀಚ್ ಆಗ್ತೀವಿ.
ವಾ ವಾ
ಜಾಸ್ತಿ ಮಾಡ್ತಾಳೆ.
ನೀನ್ ಪುತ್ತ ಕೊಡಮ್ಮ.
ಕಣ್ಣಿಗೆ ಚುಚ್ಬಿಟ್ಟ.
ಕಣ್ಣು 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 ಎರಡು ಜಗಳಾಡ್ತವೆ, ಎರಡು ಜಗಳಾಡ್ತವೆ. ಅಯ್ಯ ಅಯ್ಯ
ಆಯ್ತು, ಪಪ್ಪಿ ಕೊಡು, ಪಪ್ಪಿ ಪಪ್ಪಿ ಕೊಡು ಒಳಗೆ.
ಸುಬ್ಬಿ
ಉಲ್ಟಾ ಆಯ್ಕತ್ತು ಅಂತ ಹಾಕ. ಕಿತ್ಕೊಂಬಿಟ್ಲ. ಕಣ್ಣು ಕಣ್ಣು ಕಣ್ಣು
ಇಟ್ಕೊಂಡು ಹೋಗು. ಕೊಡಮ್ಮ, ನಿಂಗೆ ಹಾಕ್ತೀನಿ ಕೊಡು ಕಂದ, ನಿಂಗೆ ಹಾಕ್ತೀನಿ ಕೊಡು.
ಸುಮ್ಮನೆ ಕಣ್ಣು ಇಟ್ಕೊಂಡಾರ.
ಅದ್ ಇಸ್ಕೊಂಡ್ಬಿಡ್ರಿಲ್ಲ
ಕೊಡು ಇಲ್ಲಿ, ಇದು ಬಿಡು, ಇದು ಬಿಡು, ಬೇರೆ ಇಸ್ಕೊಳ್ಳೋಣ, ಬೇರೆ ಕೊಡ್ತೀನಿ ಕೊಡು. ಇಲ್ಲಿ ಲಾಲ ಬಾಟ್ಲು, ಲಾಲ ಬಾಟ್ಲು, ಬ್ಯಾಗ್ ಇಸ್ಕೊಳ್ಳ. ಅತ್ತೆ ದುಡ್ಡು ದುಡ್ಡು ಮಡ್ಗಳು ನೋಡಿ, ಅತ್ತೆ ದುಡ್ಡು, ಆ, ದುಡ್ಡು.
ಮಕ್ಕಳ ಕಿತ್ತಾಟ ಮುದ್ದಾಟ ಎಲ್ಲ ನೋಡ್ಕೊಂಡು ಬರೋಷ್ಟೊತ್ತಿಗೆ ಸೊ ನಾವು ಬಂದಿದ್ದೆ ಗೊತ್ತಾಗಲಿಲ್ಲ.
ಟ್ರಾಫಿಕಲ್ಲಿ ಹಾಗೂ ಹತ್ರ ಇದ್ರೂ ಕಿಲೋಮೀಟರ್ ನಾವು ಬರಬೇಕಾಗಿದ್ದು, ಬಟ್ ಟ್ರಾಫಿಕಲ್ಲಿ ಲೇಟ್ ಆಗೋಯ್ತು. ಸೊ ಫೈನಲಿ ಸಂಜೆ ಆರು ಗಂಟೆ ಹಂಗೆ ನಾವು ರೀಚ್ ಆದ್ವಿ. ಈವೆಂಟ್ ಫೋರ್ಗೆ ಸ್ಟಾರ್ಟ್ ಆಗ್ಬಿಟ್ಟಿತ್ತು, ಬಟ್ ನಾವು ಬರೋಷ್ಟೊತ್ತಿಗೆ ಸಿಕ್ಸ್ ಆಗಿತ್ತು. ಸೊ ನಾವು ಬಂದಿದ್ದ ಪ್ಲೇಸ್ ಬಂದು ವೈಟ್ ಪೆಟಲ್ ಪ್ಯಾಲೇಸ್ ಗ್ರೌಂಡಲ್ಲಿ ತುಂಬ ಗೇಟ್ಸ್ಗಳಿದೆ, ಈ ಥರ ತುಂಬ ಸೆಕ್ಷನ್ಸ್ಗಳಿದೆ. ಸೊ ನಾವು ಬಂದಿದ್ದ ಜಾಗ ಬಂದ್ಬಿಟ್ಟು ವೈಟ್ ಪೆಟಲ್ಸ್ ಅಂತ. ಸೊ ಗಾಡಿನ ಪಾರ್ಕ್ ಮಾಡಿ ಅಲ್ಲಿಂದ ಸ್ವಲ್ಪ ದೂರದಲ್ಲೇ ಹೋದ್ವಿ. ಸೊ ನಾವು ಬಂದಿದ್ದು ಸೆಲೆಬ್ರಿಟಿಗಳದ್ದು ಫಂಕ್ಷನ್ ಆಗಿರೋದ್ರಿಂದ ಫಸ್ಟಲ್ಲೇ ನಮಗೆ ಇಲ್ಲಿ ತುಂಬ ಕ್ಯಾರವನ್ಗಳು ಕಾಣಿಸುತ್ತೆ. ಸೊ ಅದ್ರ ಮೇಲೆಲ್ಲ ಆ ಸೈಡ್ ನೇಮ್ಸ್ಗಳು ಕೂಡ ಇತ್ತು, ಎಲ್ಲ ಒಳಗಡೆ ಇರ್ತಾರೆ, ಬಟ್ ಈವೆಂಟ್ ಟೈಮಲ್ಲಿ ಎಲ್ಲ ಹೊರಗಡೆ ಬರ್ತಾರೆ. ನನಗೆ ಆ ಕಡೆಯಿಂದ ಏನು ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ಸೊ ಇಲ್ಲೇ ವಾಕೇಬಲ್ ಡಿಸ್ಟೆನ್ಸಲ್ಲೇ ಹೋದ್ವಿ. ಸೊ ಇದು ಎಲ್ಲರಿಗೂ ಎಂಟ್ರಿ ಇರಲಿಲ್ಲ, ಯಾರ್ಯಾರಿಗೆಲ್ಲ ಪಾಸ್ಗಳು ಅವೈಲೇಬಲ್ ಇದೆ ಸೊ ಅವ್ರಿಗೆ ಮಾತ್ರ ಎಂಟ್ರಿ ಇದ್ದಿದ್ದು. ನಮಗೆ ಪಾಸ್ ಸಿಕ್ಕಿರೋದ್ರಿಂದ ನಾವು ಇಡೀ ಫ್ಯಾಮಿಲಿ ಎಲ್ಲರೂ ಹೋಗಿದ್ವಿ. ಸೊ ಸ್ವಲ್ಪ ದೂರ ವಾಕೇಬಲ್ ಡಿಸ್ಟೆನ್ಸಲ್ಲೇ ಅದು ಈವೆಂಟ್ ನಡೆಯೋ ಆ ಪ್ಲೇಸ್ಗೆ ಬಂದ್ವಿ. ಸೊ ಇಲ್ಲೂ ಎಲ್ಲ ಪಾರ್ಕಿಂಗ್ ಇತ್ತು, ಬಟ್ ಇಲ್ಲೆಲ್ಲ ಫಿಲ್ ಆಗಿತ್ತು ಅಂದ್ಬಿಟ್ಟು ಅಲ್ಲಿ ಪಾರ್ಕಿಂಗ್ದು ವ್ಯವಸ್ಥೆ ಮಾಡಿದ್ರು. ಸೊ ಅಲ್ಲಿಂದ ಒಳಗಡೆ ಎಂಟ್ರಿ ಆದ್ವಿ. ಸೊ ನಾನು ಹೇಳ್ದಂಗೆ ಸೆಲೆಬ್ರಿಟಿಗಳದ್ದು ಫಂಕ್ಷನ್ ಆಗಿರೋದ್ರಿಂದ ಸೊ ತುಂಬ ಬೌನ್ಸರ್ಸ್ಗಳಾಗಿರ್ಬೋದು, ಸೊ ಎಲ್ಲ ಅವರೇ ಜಾಸ್ತಿ ಕಾಣಿಸ್ತಾರೆ. ಸೊ ಬರ್ತಿದ್ದಂಗೆನೆ ಒಂದು ಗ್ರ್ಯಾಂಡ್ welcome ಅಂತಾನೆ ಹೇಳ್ಬೋದು. ಸೊ ಅದು ನಮ್ಮದು ಗೋಲ್ಡ್ ಆಗಿರ್ಬೋದು, ಮತ್ತೆ ಅಂದರೆ ಮೂರು ಕ್ಯಾಟಗರಿಯಲ್ಲಿ ಅಲ್ಲಿ ಇದಿತ್ತು. ಸೊ ಗೋಲ್ಡ್, ಪ್ಲಾಟಿನಮ್ ಮತ್ತೆ ವಿ ಐ ಪಿ ಅಂತ ಹೇಳ್ಬಿಟ್ಟು. ಸೊ ನಮಗೆ ಗೋಲ್ಡ್ ಪಾಸ್ ಸಿಕ್ಕಿರೋದ್ರಿಂದ ಅದು ಟ್ಯಾಗ್ ಎಲ್ಲ ಇನ್ ಟೈಮ್ ಮಾಡಿಬಿಟ್ಟು ನಮ್ಮನ್ನ ಒಳಗಡೆ ಕಳಿಸ್ತಾರೆ. ಸೊ ಸೆಲೆಬ್ರಿಟಿಗಳ ಇವೆಂಟ್ ಆಗಿರೋದ್ರಿಂದ ಎಲ್ಲಿ ನೋಡಿದ್ರು ಕಾಣಿಸ್ತಾ ಇರ್ತಾರೆ. ಸೊ ಸ್ಮಾಲ್ ಸ್ಕ್ರೀನ್ ಆಗಿರ್ಬೋದು, ಬಿಗ್ ಸ್ಕ್ರೀನ್ ಆಗಿರ್ಬೋದು, ಸೊ ಅವರು ಇವರು ಕಾಣಿಸ್ತಾನೆ ಇದ್ರು. ಸೊ ನಾನಂತೂ ಕ್ಯಾಮ್ರಾ ಯಾವಾಗಲೂ ಆನ್ ಮಾಡ್ಕೊಂಡಿದ್ದೆ, ಯಾರಾದರೂ ಕಾಣಿಸ್ತಾ ಇರ್ತಾರೆ ಅಂತ ಹೇಳ್ಬಿಟ್ಟು. ಸೊ ಬರ್ತಿದ್ದಂಗೆ ನಮ್ದು ಅದೇನು ಚೆಕ್ ಇನ್ ಎಲ್ಲ ಅದೆಲ್ಲ ಮುಗಿಸ್ಕೊಂಡು ಸೊ ಅದಾದಮೇಲೆ ನಮ್ಮನ್ನು ಕಳಿಸ್ತಾರೆ. ಸೊ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ರು. ಸೊ ಅದು ರೆಡ್ ಕಾರ್ಪೆಟ್ ಏರಿಯಾನು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದು ಫೋಟೋಸ್ಗೆಲ್ಲ ಅಂತೂ ಫೋಟೋಸ್ ಎಲ್ಲ ತೆಗ್ಸ್ಕೊಂಡ್ವಿ, ತುಂಬ ಚೆನ್ನಾಗಿ ಬಂದಿದೆ. ಸೊ ಅಲ್ಲಿಂದ ಬಂದ್ಬಿಟ್ಟು ಅದೇನು ಮೇನ್ ಪಾರ್ಟಿ ಹಾಲ್ ಇದೆಯೋ ಅಲ್ಲಿ ಬಂದಿದ್ವಿ. ಸೊ ಇದು ಪ್ರಜಾವಾಣಿ ಅವರು ಪ್ರೆಸೆಂಟ್ ಮಾಡಿರುವಂಥ ಫಂಕ್ಷನ್ನು, ಸೊ ಕನ್ನಡ ಸಿನಿ ಸಮ್ಮಾನ ಅಂತ ಹೇಳ್ಬಿಟ್ಟು. ಸೊ ಈ ಫಂಕ್ಷನ್ಗೆ ನಾವು ಬಂದಿದ್ದು. ಸೊ ನಾವು ಬರೋಷ್ಟೊತ್ತಿಗೆ ಆಲ್ರೆಡಿ ಸ್ಟಾರ್ಟ್ ಆಗಿತ್ತು ಪ್ರೋಗ್ರಾಮು. ಸೊ ಆಲ್ರೆಡಿ ಸೌಂಡ್ಸ್ ಎಲ್ಲ ಕೇಳಿಸ್ತಾ ಇತ್ತು, ಬಟ್ ಲೇಟ್ ಆದರೂ ಏನು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಬಂದ್ವಿ. ಸೊ ಕರ್ನಾಟಕದ ಲೋಗೋ ಕೂಡ ಇಟ್ಬಿಟ್ಟು ಅದು ರೊಟೇಟಿಂಗ್ ಇಟ್ಟಿದ್ರು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಡೆಕೋರೇಷನ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿ ಮಾಡಿದ್ರು.
ನೆಕ್ಸ್ಟ್ ಇಲ್ಲಿ ಅಲ್ಲೆಲ್ಲ ನಾವು ಕುತ್ಕೊಂಡಾದ್ಮೇಲೆ ಇಲ್ಲಿ ಊಟದ ವ್ಯವಸ್ಥೆ ಕೂಡ ಮಾಡಿದ್ರು ಬಂದವ್ರಿಗೆ. ಸೊ ಅದನ್ನು ನಾನು ಫಸ್ಟೇ ಕ್ಯಾಪ್ಚರ್ ಮಾಡ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಬಂದೆ. ಆಮೇಲೆ ಒನ್ಸ್ ಊಟ ಸ್ಟಾರ್ಟ್ ಆದರೆ ತುಂಬ ಕ್ರೌಡ್ ಆಗುತ್ತೆ ಏರಿಯಾ, ಬಫೆ ಸಿಸ್ಟಮ್ ಆಗಿರೋದ್ರಿಂದ. ಆಮೇಲೆ ತುಂಬ ಜನ ಬೇರೆ ಇದ್ದರು. ಸೊ ಈ ಏರಿಯಾ ಬಂದ್ಬಿಟ್ಟು ಪ್ಲ್ಯಾಟಿನಮ್ ಮತ್ತು ಗೋಲ್ಡ್ ಕ್ಯಾಟಗರಿ ಇರೋ ವಿಸಿಟರ್ಸ್ಗೆಲ್ಲನೂ ಈ ಕಡೆ ಅರೇಂಜ್ ಮಾಡಿದ್ರು. ವಿ ಐ ಪಿ ಅಂದರೆ ಸೆಲೆಬ್ರಿಟೀಸ್ಗಳಿಗೆಲ್ಲ ಸಪ್ರೇಟ್ ಇನ್ನೊಂದು ಕಡೆ ಅವ್ರಿಗೆ ಡೈನಿಂಗ್ ಏರಿಯಾ ವ್ಯವಸ್ಥೆ ಮಾಡಿದ್ರು. ಸೊ ಆಮೇಲೆ ಕ್ರೌಡ್ ಆದರೆ ನನಗೆ ನೀಟಾಗಿ ಈ ಥರ ಎಲ್ಲ ಕ್ಯಾಪ್ಚರ್ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಸೊ ಸೆಂಟ್ರಲ್ಲೇ ಅಲ್ಲೆಲ್ಲರೂ ಕೂತ್ಕೊಂಡು ಫಂಕ್ಷನ್ ನೋಡ್ತಾ ಇದ್ರು. ಬಟ್ ಆದರೂ ನಾನು ಕ್ಯಾಪ್ಚರ್ ಮಾಡ್ಕೊಂಡು ಬರ್ತೀನಿ ಅಂತ ಹೇಳ್ಬಿಟ್ಟು ಸೊ ಬಂದಿದ್ದೆ. ತುಂಬ ವೆರೈಟೀಸ್ ಮಾಡಿದ್ರು. ನಾನ್ ವೆಜ್ ಆಪ್ಷನ್ ಇತ್ತು, ವೆಜ್ ಆಪ್ಷನ್ ಇತ್ತು, ಡೆಸರ್ಟ್ಸ್ ಇತ್ತು, ಸಲಾಡ್ಸ್ಗಳೆಲ್ಲ ಇತ್ತು. ಸೊ ಈ ಥರ ಎಲ್ಲ ಡೀಟೇಲಾಗಿ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಬಂದು ಮಾಡ್ಕೊಂಡು ಹೋದೆ. ಸೊ ಅವರಿನ್ನೂ ಸೊ ಇನ್ನೂ ಪ್ರಿಪ್ರೇಷನ್ ಮಾಡ್ತಾಯಿದ್ರು. ನಾವು ಬಂದು ಎಲ್ಲ ಸೆಟ್ರೇಟ್ ಆಗಿ ನಾನಿದು ವಿಡಿಯೋ ಶೂಟ್ ಮಾಡೋಷ್ಟೊತ್ತಿಗೆ ಆಲ್ಮೋಸ್ಟ್ ಸೆವೆನ್ ಆಗಿತ್ತು. ಬಟ್ ಇನ್ನು ಬೆಳಕೆಲ್ಲ ಚೆನ್ನಾಗಿತ್ತಲ್ಲ, ಸೊ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಬಂದು ಕ್ಲಿಪ್ಪಿಂಗ್ಸ್ನೆಲ್ಲ ತಗೊಂಡೆ. ಅವರಿನ್ನ ಪ್ರಿಪೇರ್ ಮಾಡ್ತಾಯಿದ್ರು ಕುಕ್ಕಿಂಗು. ಕೆಲವೊಂದು ರೋಟೀಸ್ಗಳಿಗೆಲ್ಲ ಆ ಸೈಡೆಲ್ಲ ಮಾಡ್ತಾಯಿದ್ರು. ನೆಕ್ಸ್ಟು ಇಲ್ಲಿ ಫ್ರೆಶ್ ಜ್ಯೂಸ್ ಅಂದರೆ welcome drink ಕೊಡೋಕ್ಕೆ ಅಲ್ಲೂ ಕೂಡ ಇನ್ನೊಂದು ಕಡೆ ಎಲ್ಲ ಅದೆಲ್ಲ ರೆಡಿ ಮಾಡ್ಕೋತಾ ಇದ್ರು. ಸೊ ಫೈನಲಿ ಬಂದು ಎಲ್ಲ ಇದನ್ನು ಶೂಟ್ ಮಾಡಿಕೊಂಡು ಹೊರಟ್ವಿ.
Yeah, now let me do my work, work, work at it. Watch me while I work, work, work at it. Tell me that you want it. I've been waiting on it. You a real ass nigga. Baby, come get it. Yeah, baby, come get it. You know I Been waiting. Wanna feel it, wanna feel it. You know you're taking too long. Oh, vibe is love.
ಇದು ಒಂದು ಅವಾರ್ಡ್ ಫಂಕ್ಷನ್ ಆಗಿತ್ತು. ಸೊ ಇಯರ್ಲಿ ಮಾಡ್ತಾರಂತೆ. ನಾನು ಲಾಸ್ಟ್ ಇಯರ್ಸ್ ಎಲ್ಲ ಬಂದಿರಲಿಲ್ಲ, ಈ ಇಯರ್ ಮಾತ್ರ ಬಂದಿದ್ದು. ಸೊ ಆ್ಯಂಕರ್ ಅನುಶ್ರೀ ಅವರು ಈ ಪ್ರೋಗ್ರಾಮ್ನ ನಡೆಸ್ಕೊಡ್ತಾ ಇದ್ರು. ಸೊ ಅವಾರ್ಡ್ ಫಂಕ್ಷನ್ ಅಂದರೆ ಯಾರೆಲ್ಲ ಸೆಲೆಬ್ರಿಟೀಸ್ಗಳನ್ನ ಇನ್ವೈಟ್ ಮಾಡಿರ್ತಾರೆ, ಎಲ್ಲರೂ ಬಂದೇ ಇದ್ರು. ಸೊ ಎಲ್ಲ ಆಲ್ಮೋಸ್ಟ್ ತುಂಬ ಜನ ಸೆಲೆಬ್ರಿಟೀಸ್ಗಳನ್ನ ನೋಡಿದ್ವಿ ಈ ಫಂಕ್ಷನಲ್ಲಿ. ಸೊ ಚೆನ್ನಾಗಿ ಆರ್ಗನೈಸ್ ಮಾಡಿದ್ರು. ಸೊ ನಾವಿಲ್ಲಿ ಲಾಸ್ಟಲ್ಲಿ ಬರ್ತಿದ್ದಂಗೆ ಲಾಸ್ಟಲ್ಲಿ ನಮಗೆ ಸ್ಪೇಸ್ ಸಿಕ್ತು, ಬಟ್ ಅಲ್ಲೇ ಕೂತ್ಕೊಂಡ್ವಿ. ಆಮೇಲೆ ಮುಂದೆ ಜಾಗ ಇದ್ರು ನಾವು ಹೋಗ್ಲಿಲ್ಲ, ಯಾಕಂದ್ರೆ ನೋಡ್ಬೋದು ನೀವು ಅಲ್ಲಿ ಎಂಟ್ರಿ ಎಲ್ಲ ಇದ್ದಿದ್ದು, ಎಂಟ್ರಿ ಆಗಿರ್ಬೋದು, ಎಕ್ಸಿಟ್ ಆಗಿರ್ಬೋದು, ಎಲ್ಲ ಅಲ್ಲೇ ಇದ್ದಿದ್ದು. ಸೊ ಹತ್ತಿರದಿಂದನೇ ಎಲ್ಲ ಸೆಲೆಬ್ರಿಟೀಸ್ಗಳನ್ನ ನೋಡ್ಬೋದು ಅಂತ ನಾವು ಅಲ್ಲೇ ಕೂತ್ಕೊಂಡಿದ್ವಿ, ಜಾಗ ಚೇಂಜ್ ಮಾಡಲೇ ಇಲ್ಲ. ನಾವೆಲ್ಲ ಇಲ್ಲಿ ಸೆಲೆಬ್ರಿಟೀಸ್ಗಳನ್ನ ನೋಡಿಕೊಂಡು ಎಂಜಾಯ್ ಮಾಡ್ತಾ ಇದ್ವಿ. ಎಲ್ಲರೂ ಅಷ್ಟೇ, ಯಾರ್ಯಾರು ಬರ್ತಾರೆ, ನೆಕ್ಸ್ಟ್ ಯಾರು ಬರ್ತಾರೆ ಅವ್ರು ನೋಡಿದ್ರೆ ತುಂಬ ಕ್ಯೂರಿಯಾಸಿಟಿಯಲ್ಲಿ ನೋಡ್ತಾ ಇದ್ವಿ. ಬಟ್ ನಮ್ಮ ಮಕ್ಳದ್ ಮಾತ್ರ ಅವ್ರದ್ದೇ ಒಂದು ಲೋಕ. ಯಪ್ಪ ಅಪ್ಪ, ಅವ್ರನ್ನ ಹಿಡ್ದು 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 ಸಾಕಾಯ್ತು. ಸೀದಾ ಅಲ್ಲಿ ವೈರ್ ಹತ್ರ ಹೋಗೋದು, ಇಲ್ಲ ಅಲ್ಲಿ ಗ್ರಿಲ್ಸ್ಗಳಿದೆಯಲ್ಲ ಅಲ್ಲಿ ಹೋಗಿ ಸಂದಿಲ್ ತೂರೋದು, ಇದನ್ನೇ ಮಾಡ್ತಾ ಇದ್ರು. ಇವ್ರಿಬ್ರನ್ನ ಮಾತ್ರ ನಮ್ಮ ಕೈಲಿ ಹಿಡಿಯೋಕ್ಕೆ ಆಗ್ಲಿಲ್ಲ. ಹೋಗಿ ಸ್ಟಾರ್ಟಿಂಗ್ ಮಾತ್ರ ಸೈಲೆಂಟಾಗಿ ಕೂತಿದ್ರು ಆ ಪಾಪಚಿ ಥರ. ಸೊ ಅಲ್ಲಿ ಫುಲ್ ಎಲ್ಲ ನೋಡ್ಕೊಂಡ್ರು. ಸೊ ಅದಾದ್ಮೇಲೆ ಅವ್ರನ್ನ ಕೆಳಗಡೆ ಬಿಟ್ವಿ ಆಟ ಆಡ್ಲಿ ಅಂತ ಹೇಳ್ಬಿಟ್ಟು. ಅವಾಗ ಆಟ ಆಡೋಕೆ ಸ್ಟಾರ್ಟ್ ಮಾಡಿದವರು ನಮ್ಗಂತೂ ಸಾಕ್ ಸಾಕ್ ಮಾಡಾಕ್ಬಿಟ್ರು. ಸೊ ಎಷ್ಟಾಯ್ತು ಕೊನೆಗೆ ಅವ್ರನ್ನ ಹಿಡ್ದು ಹಿಡ್ದು ಅಂದ್ರೆ ಕೊನೆಗೆ ಯಾಕಾದ್ರೂ ಫಂಕ್ಷನಿಗೆ ಬಂದ್ವಪ್ಪ ಮಕ್ಳನ್ನ ಕರ್ಕೊಂಡು ಅನ್ನೋ ಲೆವೆಲಿಗೆ ಸಾಕಾಯ್ತು. ಅರುಣ್ ಅಂತೂ ಇನ್ನೊಂದ್ಸಲ ನನ್ನ ಎಲ್ಲೂ ಕರಿಬೇಡ, ನಾನು ಬರೋದೇ ಇಲ್ಲ ಅಂತ ಹೇಳ್ಬಿಟ್ಟ. ಸೊ ಅಷ್ಟು ಹಿಂಸೆ ಮಾಡಾಕ್ಬಿಟ್ಲು. ಸೀದಾ ಹೋಗಿ ಆ ವೈರ್ಸ್ಗಳ ಹತ್ರನೇ ಹೋಗ್ತಾ ಇದ್ರು, ಸುಮ್ಮನೆ ಸುತ್ತಾ ಇದ್ರು, ಬೀಳ್ತಾ ಇದ್ರು, ಏಳ್ತಾ ಇದ್ರು. ಯಪ್ಪ ಅವ್ರನ್ನ ಹಿಡಿಯಕ್ ಆಗ್ತಾ ಇರ್ಲಿಲ್ಲ. ಪಾಪ ಇಬ್ರು ಮಕ್ಳು ಅಷ್ಟೇನೆ, ಅವ್ರು ದೊಡ್ಡೋರು, ಅವ್ರು ನೋಡ್ಕೋತಾ ಇದ್ರು. ಅವರು ಹಿಡ್ಕೊಂಬಂದ್ ಹಿಡ್ಕೊಂಬಂದ್ ಸಾಕ್ ಸಾಕಾಗಿ ಹೋಗೋದು. ಒಬ್ಳನ್ನ ಹಿಡ್ಕೊಂಬಂದ್ರೆ ಇನ್ನೊಬ್ಳು ಹೋಗೋಳು. ಇವ್ರಿಬ್ರನ್ನ ಯಾಕಾದ್ರೂ ಕರ್ಕೊಂಡ್ ಮನೇಲಿ ಅಜ್ಜಿ ತಾತರ ಜೊತೆ ಆದ್ರೂ ಬಿಟ್ಟು ಹೋಗ್ಬಾರ್ದಿತ್ತ ಅಂತ ಅನ್ಸ್ಬಿಡ್ತು. ಬಟ್ ಇರೋದು ಇಲ್ಲ, ಅಲ್ಲೂ ಅಷ್ಟೇನೆ, ಅಲ್ಲೂ ಇರ್ತಾ ಇರ್ಲಿಲ್ಲ. ಆ ಕಾರ್ಪೆಟ್ ಒಳ್ಳೆ ಬೆಡ್ ಮಾಡ್ಕೊಂಡ್ಬಿಟ್ಟು ಮಲ್ಕೊಂಡ್ ಉಳ್ಳಾಡ್ತಾ ಇದ್ಲು ಅಂತೂ ನನ್ ಮಗಳು. ಸೊ ಅವಳು ಅಷ್ಟೇ, ಇವಳು ಮಾಡ್ತಾಳೆ ಅಂತ ಅವಳು ಮಾಡೋದು, ಅವಳು ಮಾಡ್ತಾಳೆ ಅಂತ ಇವಳು ಮಾಡೋದು. ಸೊ ಎಲ್ಲ ಓಡಾಡಿ ಕಾಲೆಲ್ಲ ಗಲೀಜಾಗಿದ್ರು ಕೇಳ್ತಾ ಇರ್ಲಿಲ್ಲ. ಬೀಳ್ತಾಳೆ ಅಂದ್ಬಿಟ್ಟು ಕೊನೆಗೆ ಅವಳು ಸ್ಲಿಪ್ಪರ್ನೆಲ್ಲ ಬಿಚ್ಚಿದೆ, ಆದ್ರೂ ಕೇಳ್ತಿರ್ಲಿಲ್ಲ, ಬೀಳ್ತಾನೆ ಇದ್ಲು, ಏಳ್ತಾನೆ ಇದ್ಲು. ಸೊ ನಮ್ಮ ಹಿಂದ್ಗಡೆ ಹಿಂಗೆ ಅವಾಗವಾಗ ಸೆಂಟ್ರಲ್ಲಿ ಸೆಲೆಬ್ರಿಟಿಗಳು ಹೋಗೋರಲ್ವಾ, ಸೊ ಹಂಗೆ ನನ್ನ ವಿಡಿಯೋದಲ್ಲೂ ಕೂಡ ಕ್ಯಾಪ್ಚರ್ ಮಾಡ್ಕೋತಾ ಇದ್ದೆ.
ಏಯ್, ಅದೇನ ನೆಕ್ಕದು?
ಯಪ್ಪಾ.
ನೆಕ್ಸ್ಟ್ ಇಲ್ಲಿ ಬಿ ಸರೋಜಾದೇವಿ ಅಮ್ಮ ಅವರು ಹೊರಡ್ತಾ ಇದ್ರು. ಅವರು ಸ್ವಲ್ಪ ಹೊತ್ತಿದ್ರು. ಅವ್ರು ಹೊರಡೋ ಟೈಮಿಗೆ ಶಿವರಾಜ್ ಕುಮಾರ್ ಸರ್ ಕೂಡ ಬಂದಿದ್ರು. ಸೊ ಅವ್ರ ಜೊತೆ ಅವರ ಮಗಳು ಕೂಡ ಬಂದಿದ್ರು. ಸೊ ನಮ್ಗಂತೂ ಈ ಹಿಂದ್ಗಡೆ ತುಂಬಾ ಬೆನಿಫಿಟ್ ಆಯ್ತು ಕೂತಿದ್ದು. ಸೊ ಫಸ್ಟಿಗೆ ಬರ್ತಿದ್ದಂಗೆ ಇದೇನಪ್ಪ ಲಾಸ್ಟಲ್ಲಿ ಅಷ್ಟೇ ಖಾಲಿ ಇರೋದು, ಲೇಟಾಗಿ ಬಂದು ನಮ್ಗೆ ಇನ್ನೇನು ಲಾಸ್ಟ್ ಸೀಟ್ ಸಿಕ್ತಲ್ಲ ಅಂತ ಅನ್ಕೊಂಡ್ರೆ, ಬಟ್ ಎಷ್ಟು ಹತ್ತಿರದಿಂದ ಸೆಲೆಬ್ರಿಟೀಸ್ಗಳು ಕಾಣ್ತಾ ಇದ್ರು. ಸೊ ನೀಟಾಗಿ ಅವ್ರನ್ನ ಕ್ಯಾಪ್ಚರ್ ಮಾಡ್ಕೋಬೋದಿತ್ತು. ಅಲ್ಲೇ ಕರೆಕ್ಟಾಗಿ ಫಂಕ್ಷನ್ ನೋಡ್ಕೊಂಡಿದ್ರೆ ಎಲ್ಲ ಸೆಲೆಬ್ರಿಟೀಸ್ಗಳದ್ದು ವಿಡಿಯೋ ಸಿಗ್ತಾ ಇತ್ತು. ಬಟ್ ನಾವು ನಮ್ಮ ಮಕ್ಕಳು ನಡೆಯೋದು ಅರ್ಧ ಆಗ್ತಾ ಇತ್ತು. ಒಬ್ಳು ಅಲ್ಲಿ ಹೋಗ್ತಾ ಇದ್ರೆ ಅವಳು ನಡಿಯಕ್ ಹೋದಾಗ ಅವಳು ಇನ್ನೊಬ್ಳು ನಡಿಯಕ್ ಹೋಗಿ ಹೋಗಿ ಕೆಲವರು ಸೆಲೆಬ್ರಿಟೀಸ್ಗಳ ವಿಡಿಯೋ ನನಗೆ ಕ್ಯಾಪ್ಚರ್ ಮಾಡಕ್ ಆಗ್ಲಿಲ್ಲ. ಆಮೇಲೆ ಅಯ್ಯೋ ಅಲ್ಲಿ ಹೋಗ್ಬಿಟ್ಟಿದಾರಲ್ಲ ಸ್ಟೇಜ್ ಹತ್ರ ಅಂತ ಅನ್ಸೋದು. ಸೊ ಒಳಗಡೆ ಕಾಟ ಕೊಡ್ತಿದ್ದಾಳೆ ಅಂತ ಹೇಳ್ಬಿಟ್ಟು ಹೊರಗಡೆನೂ ಸ್ವಲ್ಪ ಕರ್ಕೊಂಡು ಹೋಗಿದ್ವಿ. ಸೊ ಅಲ್ಲೂ ಅಷ್ಟೇ ಒಂದ್ ಸೈಡ್ ಮಾತ್ರ ಸೆಲೆಬ್ರಿಟೀಸ್ಗಳ ಎಂಟ್ರಿಗೆ ಅಂತಾನೆ ಈ ಸೈಡ್ ಬಿಟ್ಕೊಂಡಿದ್ರು. ಬಟ್ ಒಳಗಡೆ ಹಿಂಸೆ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಫುಲ್ ಹೊರಗಡೆ ಕರ್ಕೊಂಡ್ ಬಂದ್ರು. ಅಲ್ಲೂ ಇಲ್ಲಿ ಸೆಲೆಬ್ರಿಟೀಸ್ಗಳೆಲ್ಲ ಇದ್ರು. ಈ ರೀಲ್ಸ್ ರಾಣಿಯವ್ರು ಮಾತ್ರ ಎಲ್ಲೋದ್ರು ರೀಲ್ಸ್ ಮಾಡೋದಂತೂ ಬಿಡಲ್ಲ, ಇವರು ರೀಲ್ಸ್ಗಳನ್ನೆಲ್ಲ ಮಾಡ್ಕೊಂಡ್ರು. ಇದು ಅವಾರ್ಡ್ ಫಂಕ್ಷನ್ ಆಗಿದ್ರು. ಸೊ ಅದು ಕ್ಯಾಟಗರಿ ವೈಸ್ ಗೊತ್ತಿರುತ್ತಲ್ಲ, ಸಿನಿಮ್ಯಾಟೋಗ್ರಫಿ ಆಗಿರ್ಬೋದು, ಚಿತ್ರಕಥೆ, ಕೊರಿಯೋಗ್ರಾಫರ್ಸು ಎಲ್ಲರಿಗೂ ಕ್ಯಾಟಗರಿ ವೈಸ್ ಅವಾರ್ಡ್ಸ್ಗಳನ್ನೆಲ್ಲ ಕೊಡ್ತಾ ಇದ್ರು. ಸೊ ಸೆಂಟ್ರಲ್ಲಿ ಸೆಲೆಬ್ರಿಟಿಗಳದ್ದು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಕೂಡ ಇತ್ತು. ಸೊ ಸಿಂಗಿಂಗ್ದು ಪರ್ಫಾರ್ಮೆನ್ಸ್ ಕೂಡ ಇತ್ತು. ಸೊ ಅದಂತೂ ತುಂಬ ಎಂಜಾಯ್ ಮಾಡ್ತಾ ಇದ್ವಿ ನಾವು. ಈ ಅವಾರ್ಡ್ಸ್ಗಳ ನಾಮಿನೇಷನ್ ಎಲ್ಲ ನೋಡೋಕೆ ಬೋರ್ ಆಗೋದು, ಬಟ್ ಪರ್ಫಾರ್ಮೆನ್ಸ್ ಮಾತ್ರ ತುಂಬ ಚೆನ್ನಾಗಿತ್ತು.
ಬೇಕು ಅನ್ನೋ ಬೇಕು ಬನೆ ನಾನು, ಸಾಕು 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 ಅನ್ನೋ ಆತೀನು ಅನ್ನೋರು.
ಡಾಲಿ ಸರ್ದು ಅವ್ರದ್ದು ಪ್ರೋಗ್ರಾಮ್ ಎಲ್ಲ ಮುಗಿಸ್ಕೊಂಡು ಹೊರಟ್ರು. ಸೊ ಅವ್ರು ಹೊರಡೋ ಟೈಮಿಗೆ ನಾವು ಕರೆಕ್ಟಾಗಿ ಹೊರಗಡೆ ಬಂದ್ವಿ, ಅವ್ರ ಹತ್ರ ಒಂದು ಸೆಲ್ಫಿ ತೆಗೆಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಸೊ ಬಂದರೆ ನಮಗಿನ ಮುಂಚೆ ಎಷ್ಟೊಂದು ಜನ ನಿಂತ್ಕೊಂಡ್ಬಿಟ್ಟಿದ್ದಾರೆ ಸೆಲ್ಫಿಗೆ ಅಂತ ಹೇಳ್ಬಿಟ್ಟು. ಬೌನ್ಸರ್ಸ್ಗಳಂತೂ ಅವ್ರನ್ನ ಫುಲ್ ಕವರ್ ಮಾಡಿದ್ರು. ಬಟ್ ಆದರೂ ಜನ ಬಿಡ್ತಾ ಇರಲಿಲ್ಲ, ಹೋಗಿ ಹೋಗಿ ಸೆಲ್ಫಿ ಸೆಲ್ಫಿ ಅಂತ ಇದು ಮಾಡ್ತಾ ಇದ್ರು. ಅವ್ರು ಮಾತ್ರ ಕರೆದು ಪಾಪ ಕೋಆಪ್ರೇಟ್ ಮಾಡ್ತಾ ಇದ್ರು, ಇರ್ಲಿ ಇರ್ಲಿ ಬನ್ನಿ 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 ಅಂತ. ಬಟ್ ಬೌನ್ಸರ್ಸ್ಗಳು ತುಂಬ ಸ್ಟ್ರಿಕ್ಟ್ ಆಗಿದ್ರು, ಯಾರನ್ನೂ ಫುಲ್ ಕಂಪ್ಲೀಟಾಗಿ ಹತ್ರಕ್ಕೆ ಹೋಗ್ಬಿಡ್ತಾ ಇರಲಿಲ್ಲ. Because ಅದು ಅರ್ಜೆಂಟಲ್ಲಿ ಅವ್ರ ಮೈ ಮೇಲೆ ಬೀಳೋದು ಇದು ಎಲ್ಲ ಮಾಡ್ತಾ ಇದ್ರು. ಸೊ ಹಾಗಾಗಿ ತುಂಬ ಇದು ಮಾಡ್ತಾ ಇದ್ರು. ಅವರಂತೂ ಫಸ್ಟ್ ಪ್ರಿಫರೆನ್ಸ್ ಹೆಣ್ಮಕ್ಳಿಗೆ, ಆಮೇಲೆ ಚಿಕ್ಕ ಚಿಕ್ಕ ಮಕ್ಳಿಗೆ, ಮಕ್ಳನ್ನ ಎತ್ಕೊಂಡಿರೋರ್ಗೆ, ಸೊ ಇಂಥವ್ರಿಗೆ ಜಾಸ್ತಿ ಪ್ರಿಫರ್ ಕೊಟ್ಬಿಟ್ಟು ಸೊ ಫೋಟೋಸ್ಗೆ ಕೋಆಪ್ರೇಟ್ ಮಾಡ್ತಾ ಇದ್ರು. ಸೊ ನೀವೇ ನೋಡ್ಬೋದು, ಅವ್ರನ್ನ ಮುಂದಕ್ಕೆ ಹೋಗಕ್ಕೆ ಬಿಡ್ತಾ ಇರ್ಲಿಲ್ಲ. ಬಟ್ ಆದ್ರೂ ಅವರು ಒಂದ್ ಸೆಲ್ಫಿ ಒಂದ್ ಸೆಲ್ಫಿ ಅಂದಿದ್ಕೆ ಇದು ಮಾಡಿದ್ರು. ಕೊನೆಗೂ ನಾವು ಒಂದ್ ಫೋಟೋನ ತೆಗೆಸ್ಕೊಂಡ್ವಿ ಅವ್ರ ಜೊತೆ. ಅಲ್ಲಿ ಪರ್ಫಾರ್ಮೆನ್ಸ್ ನೋಡೋ ಜೊತೆ ನಾವಿಲ್ಲಿ ಹಿಂದ್ಗಡೆ ಒಂದ್ ಕಣ್ಣು ಇದ್ದೇ ಇತ್ತು, ಯಾರು ಎಕ್ಸಿಟ್ ಆಗ್ತಾರೆ ಯಾರು ಎಂಟ್ರಿ ಆಗ್ತಾರೆ ಅಂತ. ಕೆಲವು ಸೆಲೆಬ್ರಿಟೀಸ್ಗಳು ಎಕ್ಸಿಟ್ ಆಗ್ತಾ ಇದ್ರು, ಕೆಲವು ಸೆಲೆಬ್ರಿಟೀಸ್ಗಳು ಎಂಟ್ರಿ ಕೊಡ್ತಾ ಇದ್ರು. ಸೆಲೆಬ್ರಿಟೀಸ್ ಅಷ್ಟೇ ಅಲ್ಲ, ಆ, ಕೆಲವೊಂದು ಪೊಲಿಟಿಷಿಯನ್ಸ್ ಕೂಡ ಬಂದಿದ್ರು. ಸೊ ಆರ್ ಅಶೋಕ್ ಸರ್ ಬಂದಿದ್ರು. ನೆಕ್ಸ್ಟು ಇಲ್ಲಿ ಡಿ ಕೆ ಶಿವಕುಮಾರ್ ಸರ್ ಕೂಡ ಬಂದಿದ್ರು. ಸೊ ಕೆಲವ್ರ ಜೊತೆ ಮಾತ್ರ ನಾವು ಸೆಲ್ಫಿ ತೆಗೆಸ್ಕೊಂಡ್ವಿ, ಎಲ್ಲರ ಜೊತೆ ತೆಗೆಸ್ಕೊಳಕ್ ಆಗ್ಲಿಲ್ಲ. ಬಟ್ ಇದು ಪ್ರೋಗ್ರಾಮ್ ಟೆಲಿಕಾಸ್ಟ್ ಕೂಡ ಆಗುತ್ತೆ ಅಂತ ಹೇಳ್ತಾ ಇದ್ರು. ಸೊ ಜೀ ಕನ್ನಡನೋ ಕಲರ್ಸ್ ಕನ್ನಡ ನನ್ಗೆ ಅಷ್ಟು ಕನ್ಫರ್ಮ್ ಆಗಿ ಗೊತ್ತಿಲ್ಲ, ಬಟ್ ಟೆಲಿಕಾಸ್ಟ್ ಅಂತೂ ಆಗುತ್ತೆ. ಸೊ ನೆಕ್ಸ್ಟು ನಾ ಶಿವರಾಜ್ ಕುಮಾರ್ ಸರು ಅಷ್ಟೇನೆ, ಅವರು ಹೊರಡೋ ಟೈಮಿಗೆ ಅವ್ರ ಜೊತೆನೂ ಒಂದು ಸೆಲ್ಫಿ ತೆಗೆಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಸೊ ಕೊನೆಗೆ ಅವ್ರ ಜೊತೆನೂ ಕೂಡ ಒಂದು ಸೆಲ್ಫಿ ಸಿಕ್ತು ನಮಗೆ. ಅವರು ಬೌನ್ಸರ್ಸ್ಗಳೆಲ್ಲ ಫುಲ್ ಅವ್ರನ್ನ ಕಾವಲ್ ಕಾಯ್ತಾ ಇದ್ರು. ನೆಕ್ಸ್ಟ್ ಇಲ್ಲಿ ಎಂಟೂವರೆಗೆಲ್ಲ ಊಟ ಸ್ಟಾರ್ಟ್ ಮಾಡಿಬಿಟ್ಟಿದ್ರಂತೆ. ಬಟ್ ನಮ್ಗೆ ಗೊತ್ತಿಲ್ಲ, ನಾವು ಈ ಸೆಲ್ಫಿ ತೆಗೆಸ್ಕೊಳ್ಳೋದ್ರಲ್ಲಿ ವಿಡಿಯೋ ಮಾಡ್ಕೊಳ್ಳೋದ್ರಲ್ಲಿ ನೋಡೇ ಇಲ್ಲ. ಆಲ್ಮೋಸ್ಟ್ ಒಂಬತ್ತು ಗಂಟೆಗೆ ಏನು ಇಷ್ಟೊಂದು ಖಾಲಿ ಇದೆ ಎಲ್ಲ ಹಾಲ್ ಅಂತ ನೋಡಿದ್ರೆ ಎಲ್ಲ ಊಟದ ಹಾಲ್ ಕಡೆ ಬಂದ್ಬಿಟ್ಟಿದ್ದಾರೆ. ಸೊ ನಾವು ಬರೋಷ್ಟೊತ್ತಿಗೆ ದೊಡ್ಡ ಕ್ಯೂನೇ ಫಾರ್ಮ್ ಆಗ್ಬಿಟ್ಟಿತ್ತು. ವೆಜ್ದೊಂದು ಸಪ್ರೇಟ್ ಕ್ಯೂ, ನಾನ್ ವೆಜ್ದೊಂದು ಸಪ್ರೇಟ್ ಕ್ಯೂ ಫಾರ್ಮ್ ಆಗ್ಬಿಟ್ಟಿತ್ತು.
ಸೊ ಈ ಕಡೆ ಸ್ಯಾಲಡ್ಸ್ಗೆ ಅಂತ ಹೇಳ್ಬಿಟ್ಟು ಸಪ್ರೇಟ್ ಅದೊಂದು ಸೆಕ್ಷನ್ ಇಟ್ಟಿದ್ರು. ಸೊ ವೆಜ್ಜಿಗೆ ಬೇರೆ ಇತ್ತು, ನಾನ್ ವೆಜ್ಗೆ. ನಮಗೆ ಸ್ಟಾರ್ಟಿಂಗ್ ಸೀಟೇ ಸಿಗಲಿಲ್ಲ, ಬಟ್ ಆಮೇಲೆ ಸೀಟ್ ಸಿಕ್ತು. ನಾನು ಮತ್ತು ಇನ್ನು ಇವರು ಮಾತ್ರ ವೆಜ್, ಇನ್ನು ಮಿಕ್ತವರೆಲ್ಲ ಚೆನ್ನಾಗಿ ನಾನ್ ವೆಜ್ ಬ್ಯಾಟಿಂಗ್ ಮಾಡಿದ್ರು. ನಾವು ಕೂಡ ಅಷ್ಟೇ ವೆಜ್ಜಲ್ಲಿ ಚೆನ್ನಾಗಿ ವೆರೈಟೀಸ್ಗಳೆಲ್ಲ ಜಾಸ್ತಿನೇ ಇತ್ತು. ವೆಜ್ಜು ಕೂಡ ಅಷ್ಟೇ ತುಂಬ ವೆರೈಟೀಸ್ ಇತ್ತು ಮತ್ತು ಎಲ್ಲ ಐಟಮ್ಸ್ಗಳು ಅಷ್ಟೇ ತುಂಬ ಟೇಸ್ಟಿಯಾಗಿತ್ತು.
ಬರ್ಸ್ರಿ ಬರ್ಸ್ರಿ ಬರ್ಸ್, ಚೆನ್ನ ಬರ್ಸ್.
ಕೊಡೆ, ನೀನ್ ತಿನ್ನೆ.
ರಸಂ.
ಎಣ್ಣೆ ವ್ಯವಸ್ಥೆ ಮಾಡಿಲ್ಲ ಗುರು, ಅದಕ್ಕೆ ರಸಂ ಕುಡಿತಾ ಇದ್ದೀನಿ.
ಜಿಲೇಬಿ.
ಊಟ ಎಲ್ಲ ಮುಗಿಸ್ಕೊಂಡು ಚೆನ್ನಾಗಿ ಡೆಸರ್ಟ್ ಎಲ್ಲ ತಿಂದಮೇಲೆ ಪಾನ್ ತಿನ್ಕೊಂಡು ಸೊ ಅಲ್ಲಿಂದ ಹೊರಟ್ವಿ. ಇನ್ನೂ ಫಂಕ್ಷನ್ ನಡೀತಾ ಇತ್ತು, ಬಟ್ ನಾವೊಂದು ಹತ್ತು ಗಂಟೆಗೆಲ್ಲ ಹೊರಟ್ಬಿಟ್ವಿ, ಮಕ್ಕಳೆಲ್ಲ ಮಲ್ಗಕ್ಕೆ ಸ್ಟಾರ್ಟ್ ಆಗ್ತಾರೆ ಅಂತ ಹೇಳ್ಬಿಟ್ಟು. ಸೊ ಅಷ್ಟೇ ಇವತ್ತಿನ ವ್ಲಾಗ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Till then, love you all, take care, bye.